ಈ ಮಧ್ಯಂತರದಲ್ಲಿ ನಮ್ಮಲ್ಲಿ ನಮ್ಮ ಆಭರಣ ಜ್ಯುವೆಲರ್ಸ್ ರವರು ಎಲ್ಲ ಶಿಕ್ಷಕರಿಗೆ ಏನು ಗಿಫ್ಟ್ ಕೂಪನನ್ನು ಕೊಟ್ಟಿದ್ದಾರೆ, ಅದರ ಡ್ರಾ ಆಗ್ತಾ ಇದೆ. ದಯವಿಟ್ಟು ಮಾನ್ಯರು ಸಹಕರಿಸಬೇಕು. ಮೊದಲನೇ ಚೀಟಿಯನ್ನು ಮಾನ್ಯ ಸಚಿವರು ತೆಗಿಬೇಕು. ಹಾಗಾಗಿ ಸಂಬಂಧಪಟ್ಟಂಥ ಆಭರಣ ಜ್ಯುವೆಲರಿ ವರ್ಕ್ನವರು ಸಹಕರಿಸಬೇಕು. ಒಂದನೇ ಚೀಟಿಯನ್ನು ಮಾನ್ಯ ಸಚಿವರು ಆಯ್ಕೆ ಮಾಡ್ತಾರೆ. ಅಲ್ಲ ಹೇಳಿದೆ, ಮಾನ್ಯ ಸಚಿವರ ಅಮೃತ ಹಸ್ತದಿಂದ ಪ್ರಥಮ ಚೀಟಿ ಈಗ ಓಪನ್ ಆಗ್ತಾ ಇದೆ. Sir, number? Prakash Naik ಅವರಿಗೆ. ಪ್ರಕಾಶ್ ನಾಯ್ಕ್, ದಯವಿಟ್ಟು ನೋಡಿ.
ಪ್ರಕಾಶ್ ನಾಯ್ಕ್ ಅಂತ ಫಸ್ಟ್ ಡ್ರಾ ವಿನ್ನರ್, 9480460548. ದಯವಿಟ್ಟು ಯಾರಾದರೂ ಇಲ್ಲಿ ಸಭಾಂಗಣದಲ್ಲಿ ಇದ್ದರೆ ಮೇಲೆ ಬಂದು ಪ್ರೈಸನ್ನು ತಗೊಂಡು ಹೋಗಿ.
ನೆಕ್ಸ್ಟ್ ಮಾನ್ಯ ಶಾಸಕರು ಎರಡನೇ ಚೀಟಿಯನ್ನು ಮಾನ್ಯ ಶಾಸಕರು.
TP, hello, TP ಅಲ್ಲ, TP Ambiga.
ವಾಹ್, ಗುಡ್.
9481374007.
ಧನ್ಯವಾದಗಳು.
ನೈನ್.
ಈಗ ಮೂರನೇ ಚೀಟಿಯನ್ನು ಮಾನ್ಯ DC madam ಅವರು, ಮಾನ್ಯ ಜಿಲ್ಲಾಧಿಕಾರಿಗಳು ಮೂರನೇ ಚೀಟಿಯನ್ನು ಆಯ್ಕೆ ಮಾಡಬೇಕು.
ಇದ್ದಾರಾ?
ಅದೃಷ್ಟದ ಕೂಪನ್ ನಮ್ಮ TP ಅಂಬಿಗ್ರವರಿಗೆ. ಈಗ ಮೂರನೇ ಆಯ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳು.
ತೆಗೀರಿ ಮೇಡಮ್. ಸುನೀತಾ ಭಂಡಾರಿ ಅಂತ, 9449369260.
ಇದ್ರೆ ಬರಬೇಕಿಲ್ಲಿ ಸುನೀತಾ ಭಂಡಾರಿ ಅವರು.
ಮತ್ತೊಂದು ಒಂದು.
ಇನ್ನು ಕೊನೆಯ ಚೀಟಿಯನ್ನು SP sir, SP ಅವರು.
ಇವರು ಕೊಳ್ಳೆ.
ಮಾನ್ಯ ನಿರ್ದೇಶಕರು ಆಯ್ಕೆ ಮಾಡ್ತಾ ಇದ್ದಾರೆ. ಕೊನೆಯ ಚೀಟಿ ಮಾನ್ಯ ನಿರ್ದೇಶಕರ ಕೈಯಿಂದ. ಯಾರಿಗೆ ಅದೃಷ್ಟ ಇದೆಯಾ ನೋಡೋಣ.
Rashmi Naik.
Rashmi Naik.
9249035814.
Rashmi Naik. ಈ ಕಾರ್ಯಕ್ರಮದಲ್ಲಿ ಗಿಫ್ಟನ್ನು ನೀಡ್ತಾ ಇರುವಂಥ ಆಭರಣ ಜ್ಯುವೆಲ್ಲರಿ ಕುಮಟಾದವರಿಗೆ ನಮ್ಮ ಈ ಸಂಘಟನೆ ವತಿಯಿಂದ ಮತ್ತು ಎಲ್ಲ ಶಿಕ್ಷಕರ ವತಿಯಿಂದ ಹೃತ್ಪೂರ್ವಕವಾದಂಥ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇವೆ. ಹಾಗೆ ಅದೃಷ್ಟದ ಅಮೃತ ಹಸ್ತದಿಂದ ಚೀಟಿಯನ್ನು ಆಯ್ಕೆ ಮಾಡಿ ಕೊಡುಗೆಯನ್ನು ನೀಡಿರುವಂಥ ಎಲ್ಲ ಮಹನೀಯರಿಗೂ ಕೂಡ ಅತ್ಯಂತ ಪ್ರೀತಿಪೂರ್ವಕವಂತ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇವೆ. ಈ ಆಭರಣ ಜ್ಯುವೆಲರಿ ವರ್ಕ್ಸ್ನವರ ಈ ಒಂದು ಕಾರ್ಯ ಶ್ಲಾಘನೀಯವಾಗಿದ್ದು, ಮುಂದೆಯೂ ಸಹಿತ ಮುಂದಿನ ವರ್ಷವೂ ಕೂಡ ಈ ಒಂದು ಕಾರ್ಯಕ್ರಮ ನಡೆಯಲಿ ಎನ್ನುವಂಥ ಆಶಯದೊಂದಿಗೆ ನಮ್ಮ ಈ ಒಂದು ಮಾತನ್ನು ಮುಗಿಸ್ತಾ ಇದ್ದೇವೆ.
ಸತತ ಸಾಧನೆಯಿಂದ ಅಸಾಧ್ಯವನ್ನು ಸಾಧ್ಯವಾಗಿಸುವ ಸಂಕಲ್ಪದೊಂದಿಗೆ ವಂದನಾರ್ಪಣೆ ಶ್ರೀಯುತ ರವೀಂದ್ರ ಭಟ್ಸೂರಿ, ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘದ ಅಧ್ಯಕ್ಷರು.
ಹೆಚ್ಚು ಸಮಯವನ್ನು ತೆಗೆದುಕೊಳ್ಳುವುದಿಲ್ಲ, ಗಂಟೆ ಹೊಡೆಯುವವರೆಗೆ ಅಂತೂ ಖಂಡಿತವಾಗಿ ಕಾಯುವುದಿಲ್ಲ. ಈಗ ವಂದನಾರ್ಪಣೆಯನ್ನು ಮಾಡಲಿಕ್ಕೆ ಮುಂದುವರಿತಾ ಇದ್ದೇನೆ. ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಲಿಕ್ಕೆ ನಮಗೆ ಸಹಕರಿಸಿದಂಥವರು, ಈ ನಮ್ಮ ಅವಧಿಯಲ್ಲಿ 5 ವರ್ಷಗಳ ಅವಧಿಯಲ್ಲಿ ಎರಡನೇ ಬಾರಿಗೆ ಜಿಲ್ಲಾ ಮಟ್ಟದ ಒಂದು ಈ ಒಂದು ಶಿಕ್ಷಕರ ದಿನಾಚರಣೆ ನಡೆಸಲಿಕ್ಕೆ ಅನುವು ಮಾಡಿಕೊಟ್ಟಂಥ ನಮ್ಮ ಜಿಲ್ಲಾ ಸಂಘಕ್ಕೂ ಜಿಲ್ಲಾ ಸಂಘದ ಅಧ್ಯಕ್ಷರಾದಂಥ ಆನಂದು ಗಾಂವ್ಕರ್ ಅವರಿಗೂ ಧನ್ಯವಾದಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಇಂದಿನ ಕಾರ್ಯಕ್ರಮದಲ್ಲಿ ಉದ್ಘಾಟಕರಾಗಿ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಟ್ಟಂಥ ಶ್ರೀಯುತ ಮಂಕಾಳ್ ಎಸ್ ವೈದ್ಯ, ಸನ್ಮಾನ್ಯ ಮೀನುಗಾರಿಕೆ, ಬಂದರು ಮತ್ತು ಒಳನಾಡು ಜಲಸಾರಿಗೆ ಸಚಿವರು ಹಾಗೂ ಉತ್ತರ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಸಮಸ್ತ ಶಿಕ್ಷಕ ವೃಂದದ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ಇಂದಿನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷೀಯ ನುಡಿಗಳನ್ನು ಆಡಿದಂಥ ಶ್ರೀಯುತ ದಿನಕರ್ ಕೆ ಶೆಟ್ಟಿ, ಸನ್ಮಾನ್ಯ ಶಾಸಕರು, ಕುಮಟಾ ಹೊನ್ನಾವರ ವಿಧಾನಸಭಾ ಕ್ಷೇತ್ರ, ಇವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು. ಅವರು ಈ ಒಂದು ಕಾರ್ಯಕ್ರಮಕ್ಕೆ 20,000 ರೂಪಾಯಿಗಳನ್ನು ನೀಡಿದ್ದಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ ಮತ್ತೊಮ್ಮೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿ ಇಂದಿನ ಕಾರ್ಯಕ್ರಮದಲ್ಲಿ ಶ್ರೀಮತಿ ಕೆ ಲಕ್ಷ್ಮೀಪ್ರಿಯಾ, ಭಾರತೀಯ ಆಡಳಿತ ಸೇವೆ, ಮಾನ್ಯ ಜಿಲ್ಲಾಧಿಕಾರಿಗಳು, ಉತ್ತರ ಕನ್ನಡ, ಇವರು ಉಪಸ್ಥಿತರಿದ್ದು ನಮಗೆ ಹಿತನುಡಿಗಳನ್ನಾಡಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು. ಅದೇ ರೀತಿ ಡಾಕ್ಟರ್ ದೀಪನ್ MN, ಮಾನ್ಯ ಜಿಲ್ಲಾ ಪೊಲೀಸ್ ಅಧೀಕ್ಷಕರು, ಉತ್ತರ ಕನ್ನಡ, ಇವರಿಗೂ ನಮ್ಮ ನಿಮ್ಮೆಲ್ಲರ ಪರವಾದಂಥ ಧನ್ಯವಾದಗಳು.
ಅದೇ ರೀತಿ ಶ್ರೀ ಪಿ ಶ್ರವಣ್ ಕುಮಾರ್, ಮಾನ್ಯ ಸಹಾಯಕ ಆಯುಕ್ತರು, ಕುಮಟಾ ಉಪವಿಭಾಗ, ಇವರಿಗೆ ಸಮಸ್ತ ಶಿಕ್ಷಕ ವೃಂದದ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿ ಶ್ರೀಯುತ ಈಶ್ವರ ಎಚ್ ನಾಯ್ಕ್, ಮಾನ್ಯ ನಿರ್ದೇಶಕರು, ಅಪರ ಆಯುಕ್ತರ ಕಚೇರಿ, ಶಾಲಾ ಶಿಕ್ಷಣ ಇಲಾಖೆ, ಧಾರವಾಡ, ಇವರಿಗೆ ಶಿಕ್ಷಕರ ಪರವಾದಂಥ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿ ಉಪಸ್ಥಿತರಿರುವಂಥ ಜಿಲ್ಲಾ ನೌಕರರ ಸಂಘದ ಅಧ್ಯಕ್ಷರಾದಂಥ ಶ್ರೀಯುತ ಸಂಜೀವ್ ಕುಮಾರ್ ರವರಿಗೂ, ವಿವಿಧ ಶಿಕ್ಷಕ ಸಂಘಟನೆಗಳ ಅಧ್ಯಕ್ಷರಿಗೂ, ಅದೇ ರೀತಿ ಮಾಧ್ಯಮ ಪ್ರತಿನಿಧಿಗಳಿಗೂ, ಶ್ರೀಯುತ ಶ್ರೀಮತಿ ಲತಾ ಎಂ ನಾಯ್ಕ್, ಉಪನಿರ್ದೇಶಕರು ಆಡಳಿತ ಇವರಿಗೂ, ಹಾಗೆ ಎನ್ ಆರ್ ಹೆಗಡೆ, ಉಪನಿರ್ದೇಶಕರು ಅಭಿವೃದ್ಧಿ ಇವರಿಗೂ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಉದಯ್ ಆರ್ ನಾಯ್ಕರವರಿಗೂ, ತಾಲೂಕ್ ಪಂಚಾಯತ್ನ ಇಒ ಆದಂಥ ಶ್ರೀಯುತ ರಾಜೇಂದ್ರ ಭಟ್ರವರಿಗೂ ಕೂಡ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿ ಜಿಲ್ಲಾಧ್ಯಕ್ಷರಾದಂಥ ಆನಂದು ಗಾಂವ್ಕರ್ ಅವರಿಗೆ ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ಸಹಕರಿಸಿದಂಥ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಶಾಖೆ ಕುಮಟಾ, ಕೆಡಿಸಿಸಿ ಬ್ಯಾಂಕ್ ಪ್ರಧಾನ ಕಚೇರಿ ಸಿರ್ಸಿ, ಕೆಡಿಪಿಟಿ ಕೋಆಪರೇಟಿವ್ ಸೊಸೈಟಿ ಅಂಕೋಲಾ, ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಹಕಾರಿ ಸಂಘ ತೀರ್ಥಹಳ್ಳಿ, ಟೀಚರ್ಸ್ ಬ್ಯಾಂಕ್ ಉಡುಪಿ ಹಾಗೂ ಆಭರಣ ಜುವೆಲರ್ಸ್ ಕುಮಟಾ ಇವರಿಗೂ ಕೂಡ ಶಿಕ್ಷಕ ವೃಂದದ ಪರವಾದಂಥ ಧನ್ಯವಾದಗಳನ್ನು ಸಲ್ಲಿಸ್ತಾ, ಮುಖ್ಯವಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಇಷ್ಟೊತ್ತಿನ ತನಕ ಉಪಸ್ಥಿತರಿದ್ದು ಸಹಕರಿಸಿದಂಥ ಎಲ್ಲ ನನ್ನೆಲ್ಲ ಆತ್ಮೀಯ ವೃತ್ತಿ ಬಾಂಧವರಿಗೆ ಅತ್ಯಂತ ಪ್ರೀತಿಪೂರ್ವಕವಾದ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿ ಎಲ್ಲ ಪ್ರಶಸ್ತಿ ಪುರಸ್ಕೃತರಿಗೆ, ನಿವೃತ್ತ ಶಿಕ್ಷಕರಿಗೆ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ಸಲ್ಲಿಸ್ತಾ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೇವೆ. ನಮಸ್ಕಾರ.